ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಮಕ್ಕಳ ಕಲಿಕೆ. ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿರುವ ಗ್ರಾಮಕ್ಕೆ ಅಧಿಕಾರಿಗಳ ಭೇಟಿಗೆ ಆಗ್ರಹ. ತುರ್ತು ಭೇಟಿ ನೀಡಿ ಸಮಸ್ಯೆ ಇತ್ಯರ್ಥಗೊಳಿಸದಿದ್ದರೆ ಉಮೇಶ್ ಮುದ್ನಾಳ್ ರಸ್ತೆ ತಡೆ ಎಚ್ಚರಿಕೆ. ಜಿಲ್ಲೆಯ ವಡಗೇರಿ ತಾಲೂಕಿನ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಾದ ಸ್ವತಂತ್ರ ಬಂದು ಇಲ್ಲಿಯವರೆಗೂ ಇನ್ನೂ ಅಭಿವೃದ್ಧಿ ಕಾಣದೆ ಗಬ್ಬೆದ್ದು ನಾರುತ್ತಿದೆ. ಕಲುಷಿತ ನೀರಿನಲ್ಲಿ ವಿಷ ಜಂತುಗಳಿಂದ ಸಾರ್ವಜನಿಕರು, ಶಾಲಾ ಮಕ್ಕಳು ತಿರುಗಾಡಲು ಭಯದ ವಾತಾವರಣದಲ್ಲಿ ನಿರ್ಮಾಣವಾಗಿದೆ. ಗ್ರಾಮಗಳಿಗೆ ಇವರು ಮುಖ್ಯ ರಸ್ತೆ ಉದ್ದಕ್ಕೂ ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ಇದೆ ಎಂದು ಕೂಲಿ ಸಮಾಜದ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಮುದ್ನಾಳ್ ಆರೋಪಿಸಿದರು.
ಏನಾಗ್ಯದ ಇಲ್ಲಿ?
ಎಲ್ಲ ಇದಾಗ್ಬಿಟ್ಟದ್ರಿ, ಎಲ್ಲ ಗಲೀಜಾಗ್ಬಿಟ್ಟದ, ನೀರ್ ನಿಂತಾವ, ಹೋಗ್ಕೊಡಲ್ವು.
ಏನು
ಹಾವು ತೇಳು ಸೊಳ್ಳೆಗಳು ಕುಂದ್ರಗೊಡವಲ್ವು, ಹೊರಗ್ ಬರ್ಗೊಡವಲ್ವು, ಹೊರಗ್ ಬರ್ಗೊಡಲ್ವು.
ಕೂತ್ರು ಮಾತಾಡ್ರಿ. ನೀರು ಕೂಡ್ಲಕ್ಕಾಗಲ್ಲ.
ಡೆಂಗಿ ಜ್ವರ ಬಂದಾವ, ಡೆಂಗಿ ಜ್ವರ ಬಂದಾವ್ರಿ, ಡೆಂಗಿ ಜ್ವರ.
ಇಲ್ರಿ, ಇದು 2-3 ಸರಿ ಎಲ್ಲ ರಕ್ಷಣಾ ಸಂಘದವ್ರು ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು. PDOಗಳು ಏನು ಕಿವಿಗೆ ಹಾಕಿಂದಿಲ್ರಿ ಇದ್ರನ್ನ.
ಪಿಡಿಯನ್ ಗಮನ ತಂದಿರಿ.
ತಂದಿವ್ರಿ 2-3 ಸಲ ತಂದ್ರೆ ಏನು PDO.
ತಗಂತಾರ ತಗಂತಾರ. ಯಾರಿಗ್ ಬೇಕಾಗಿದ್ದ?
ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಆಲಿಗೇರಿ ಮತ್ತು ಅರ್ಜುನಿ ಗ್ರಾಮದಲ್ಲಿ ಚರಂಡಿ ನೀರು ರಸ್ತೆ ಮೇಲೆ ಹರಿದು ಗಬ್ಬೆದ್ದು ನಾರುತ್ತಿದ್ದು, ಸಾಂಕ್ರಾಮಿಕ ರೋಗ ಮತ್ತು ಡೆಂಗು ಕಾಲರದಂಥ ರೋಗಕ್ಕೆ ಸಾರ್ವಜನಿಕರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗ್ಯದ. ಸೊಳ್ಳೆಗಳ ಹಾವಳಿಗೆ ಜನ ಜಾನುವಾರು ತತ್ತರಿಸ್ತಕ್ಕಂಥ ವ್ಯವಸ್ಥೆ ಆಗ್ಯದ. ಅದರಲ್ಲಿ ವಿಶೇಷವಾಗಿ ಅರ್ಜುನಿ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯ ಅಕ್ಕಪಕ್ಕದಲ್ಲಿ ಏನಾದ್ರು ತಗ್ಗು ಗುಂಡಿಗಳಲ್ಲಿ ನೀರು ಶೇಖರಣೆ ಹಾಕಿಸಿ ಗಬ್ಬೆದ್ದು ನಾರುತ್ತಿದ್ದು, ಮಕ್ಕಳು ಬಿಸಿ ಊಟದ ಸಮಯದಲ್ಲಿ ಗಬ್ಬೆದ್ದು ನಾರದನ್ನು ಮೂಗು ಮುಚ್ಕೊಂಡು ಊಟ ಮಾಡುವ ಪರಿಸ್ಥಿತಿ ಅದ. ನಾಳೆ ಏನಾದ್ರೂ ಆಗ್ಬೋದು, ಡೆಂಗುನೂ ಬರ್ಬೋದು, ಮಲೇರಿಯಾ ಬರ್ಬೋದು, ಕಾಲರದಂತ ಬರ್ಬೋದು, ಸಾಂಕ್ರಾಮಿಕ ರೋಗ ಹರಡ್ಬೋದು. ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ತಕ್ಷಣ ತುರ್ತಾಗಿ ಜಿಲ್ಲಾ ಪಂಚಾಯತ್ CO, ಜಿಲ್ಲಾಧಿಕಾರಿಗಳು ತಕ್ಷಣ ಇವೆರಡು ಗ್ರಾಮಗಳಿಗೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಆ ಸಮಸ್ಯೆಯನ್ನು ಇತ್ಯರ್ಥ ಮಾಡಲಿಕ್ಕೆ ಕಠಿಣ ಕ್ರಮ ಜರುಗಿಸ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಲ್ಲದಿದ್ದರೆ ಶೀಘ್ರದಲ್ಲೇ ಆಲಿಗೇರಿ ಸರ್ಕಲ್, ಯಾದಗಿರಿನಿಂದ ವಡಗೇರಿ ಹೋಗ್ತಕ್ಕಂಥ ಆಲಿಗೇರಿ ಸರ್ಕಲ್ನಲ್ಲಿ ಜಾಲಿ ಮುಳ್ಳುಗಳನ್ನು ಕಡಿದು ಹಚ್ಚಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದೆ.